ಎಲ್ಲರಿಗೂ ನಮಸ್ಕಾರ. ಎಲ್ಲರೂ ಹೆಂಗಿದ್ದೀರಿ? ಎಲ್ಲರೂ ಆರಾಮಿದ್ದೀರಿ ಅನ್ಕೋತೀನಿ ರೀ. ನಾನು ಆರಾಮಿದ್ದೀನಿ ರೀ. Dhanus village life ವ್ಲಾಗ್ಗೆ ಸ್ವಾಗತ. ನೋಡ್ರಿ, ಇವತ್ತು ಭಾನುವಾರ ಚಟ್ಟಿ ಅಮಾವಾಸ್ಯೆ ಅದ ರೀ. ಅಮಾವಾಸ್ಯೆ ಮಾಡಬೇಕು, ಅದಕ್ಕೋಸ್ಕರ 5 ಗಂಟೆಗೆ ಎದ್ದು ಹೊರಗಡೆ ಬಂದೀನಿ ರೀ. ಹೊರಗೆ ನೋಡ್ರಿ ಎಷ್ಟು ಕತ್ಲ ದಿನ, ಬೆಳಕು ಸ್ವಲ್ಪನೂ ಬೆಳಕೆ ಕಾಣವಲ್ದು. ಸ್ವಲ್ಪ ಲೈಟ್ ಹಾಕಿವಿ ಅಂತೇಳಿ ಇಲ್ಲಿ ಮನೆ ಮುಂದೆ ಅಷ್ಟೇ ಬೆಳಕು ಕಾಣಕತ್ತದ. ಈ ಕಡೆ ಎಲ್ಲ ರೋಡ್ ಸೈಡೆಲ್ಲ ಎಷ್ಟು ಕತ್ಲು ಕಾಣಕತ್ತದ. ರಂಗೋಲಿ ಹಾಕ್ಬೇಕ್ರಿ. ಚಳಿ ಸ್ವಲ್ಪ ಜಾಸ್ತಿ ಇತ್ತು ರೀ, ಅದಕ್ಕೋಸ್ಕರ ಸ್ವೆಟ್ರ್ ಹಾಕೊಂಡಿದ್ದೆ. ಅದ್ರಾಗ ಈ ಸ್ವಲ್ಪ ಹೊಳಿ ಅದ ಸನಿ ಅದಲ್ರಿ ನಮ್ಮ ಊರ ಬಲ್ಲಿ, ಚಳಿ ಜಾಸ್ತಿ ಅದ ರೀ, ಅದಕ್ಕೋಸ್ಕರ ಸ್ವೆಟ್ರ್ ಹಾಕ್ಕೊಂಡಿನಿ. ಪ್ರತಿ ಅಮಾವಾಸ್ಯೆಗೂ ನಾವು ಹೋಳಿಗೆ ಮಾಡ್ತೀವಿ ರೀ. ಸಜ್ಜಕದ ಹೋಳಿಗೆ ಇಲ್ಲ ಹೂರಣದ ಹೋಳಿಗೆ ಮಾಡ್ತೀವಿ ರೀ. ಫಿಕ್ಸ್ ಅಂತರೂ ಮಾಡೇ ಮಾಡ್ತೀವಿ ರೀ, ಯಾಕಂದ್ರೆ ದೇವ್ರ ನೈವೇದ್ಯ ಕೊಡ್ಬೇಕಲ್ರಿ, ಅದಕ್ಕೋಸ್ಕರ ಹೋಳಿಗೆ ಮಾಡೇ ಮಾಡ್ತೀವಿ. ಮತ್ತು ಹೂರಣದ ಹೋಳಿಗೆ ಏನು ಬೇಡ, ಸಜ್ಜಕದ ಹೋಳಿಗೆ ಮಾಡ್ಬೇಕಂತ ಅನ್ಕೊಂಡೀನಿ ರೀ. ಅದಕ್ಕೋಸ್ಕರ ಹೂರಣ ಇದ್ರೆ ಸ್ವಲ್ಪ ಬ್ಯಾಳೆ ಅದು ಹಾಕಿ ಕುದು ಸ್ವಲ್ಪ ಆಮೇಲೆ ರುಬ್ಕೋದಿರ್ತೀವಿ ರೀ, ಲೇಟ್ ಆಗ್ತದೆ. ಸಜ್ಜಕದ ಹೋಳಿಗೆ ಏನು ಲೇಟ್ ಆಗಲ್ಲ ರೀ, ಸ್ವಲ್ಪ ಕುದ್ದಾದ್ಮೇಲೆ ಸ್ವಲ್ಪ ಆರಿಡೋದಷ್ಟೇ ಇರ್ತದೆ. ಆರಿದ್ಮೇಲೆ ಹೋಳಿಗೆ ಮಾಡ್ಲಿಕ್ಕೆ ಈಸಿಯಾಗಿ ಬರ್ತದೆ ರೀ. ಯಾಕಂದ್ರೆ ಸಜ್ಜಕ ಸುಡೋದಿದ್ದಾಗ ಹೋಳಿಗೆ ಮಾಡೋಕೆ ಬರಲ್ಲ, ಅದಕ್ಕೋಸ್ಕರ. ಕಸ ಹೊಡ್ಯೋಕಿನ್ನ ಮೊದ್ಲು ಫಸ್ಟ್ ನೀರು ಹೊಡ್ಕೊತೀನಿ ರೀ. ನೀರು ಹೊಡ್ಕೊಂಡ್ರೆ ಸ್ವಲ್ಪ ಮಣ್ಣು ಇರ್ತದಲ್ಲ ರೀ, ಜಲ್ದಿ ಒಣಗಲ್ಲ ರೀ. ಅದು ಸ್ವಲ್ಪ ಹಸಿ ಹಸಿ ಇರ್ತದಲ್ಲ ರೀ, ರಂಗೋಲಿ ಹಾಕ್ಲಿಕ್ಕೆ ಬರಲ್ಲ. ಇಲ್ಲ ಅಂದ್ರೆ ರಂಗೋಲಿ ಎಲ್ಲ ಕೆಸರಿನಾಗ ಹೋಗ್ಬಿಡ್ತಾರೆ. ಅದಕ್ಕೆಲ್ಲ ಫಸ್ಟ್ ನೀರು ಹೊಡಿತೀನಿ ರೀ. ನೀರು ಹೊಡೆದ್ಮೇಲೆ ಕಸ ಹೊಡೆದ್ರೆ ಕ್ಲೀನ್ ಅನಿಸ್ತದೆ ರೀ, ಸಾಫ್ನು ಆಗ್ತದೆ. ತನ್ನ ಕಸ ಹೊಡ್ಕೊಂಬರತ್ತನ ಮಣ್ಣೆಲ್ಲ ಸ್ವಲ್ಪ ಗಾಳಿಗೆ ಒಣಗ್ದಂಗೆ ಆಗ್ತದೆ ರೀ. ಒಣಗ್ಮೇಲೆ ರಂಗೋಲಿ ಎಳ್ಸೋಕೆ ಚಂದ ಅನಿಸ್ತದೆ ರೀ. ಇಲ್ಲಾಂದ್ರೆ ಮಣ್ಣು ಇರ್ತದಲ್ಲ, ರಂಗೋಲಿ ಎಲ್ಲ ನೀರು ಹೊಡೆದ್ಮೇಲೆ ರಾಡಿ ಆಯ್ತಂದ್ರೆ ರಂಗೋಲಿ ಎಲ್ಲ ಹಿರ್ಕೊಂಡ್ಬಿಡ್ತದೆ ರೀ. ಅದು ರಂಗೋಲಿ ಹಾಕಿದ್ರೂ ಹಾಕ್ಲಾರ್ದಂಗೆ ಕಾಣಲ್ಲ. ಅದಕ್ಕೋಸ್ಕರ ಫಸ್ಟ್ ನೀರು ಹೊಡೆದೆ ಆಮೇಲೆ ಕಸ ಹೊಡ್ಕೊಂಡು ಬರ್ತೀನಿ ರೀ. ಅಲ್ಲಿ ತನಕ ಕಸ ಹೊಡ್ಕೊಂಬರೋಟ್ಟಿಗೆ ಗಾಳಿ ಆಡ್ತದೆ. ಈಗ ನೋಡಿರಿ, ಒಂದು ಪುಟ್ಟದಾದ ರಂಗೋಲಿನ ಇಳಿಸ್ತಾ ಇದ್ದೀನಿ. ನಿಮಗೆ ರಂಗೋಲಿ ಇಷ್ಟ ಆದರೆ ಕಮೆಂಟ್ ಮಾಡಿ. ಹಾಗೆ ನಾ ಇಳಿಸುವ ರಂಗೋಲಿ ಹೇಗಿರುತ್ತೆ ನೋಡ್ಕೊಂಬರೋಣ ಬನ್ನಿ.
ಬೆಳಗ್ಗೆ ಬೆಳಗ್ಗೆನೇ ನಾವಂತೂ ಟೀ ಕಾಫಿ ಕುಡಿಯಲ್ಲ ರೀ. ನಾನು ನನ್ನ ಮಗನಿಗೆ ಅಂತ ರಾಗಿ ಗಂಜಿ ಮಾಡ್ತೇನೆ ರೀ. ಅದಕ್ಕೋಸ್ಕರ ನಾನು ಅದೇ ಗಂಜಿನೇ ಕುಡಿತೀನಿ ರೀ. ಟೀ ಕಾಫಿ ಕುಡಿಯಲ್ಲ, ಯಾಕಂದ್ರೆ ಸ್ವಲ್ಪ ನನಗೂ ಆರೋಗ್ಯ ಸಮಸ್ಯೆ ಅದ. ಟೀ ಕಾಫಿ ಏನು ಕುಡಿಬೇಡ ಕುಡಿಬೇಡ ಅಂದರೆ ಅದಕ್ಕೆಲ್ಲ ಕುಡಿಯೋಕೆ ಹೋಗಲ್ಲ. ಮೊದಲೆಲ್ಲ ಅದೇ ರೂಢಿ ಆಗಿತ್ತು ರೀ ನಮ್ಗೆ, ಅದಕ್ಕೋಸ್ಕರ ಅದು ಒಳ್ಳೇದಲ್ಲ ಅಂತೇಳಿ ಈಗ ಬಿಟ್ಟಿವಿ ನೋಡಿರಿ. ಸಜ್ಜಕ ಮಾಡೋ ಸಲ್ಯಾಕ 2 ಗ್ಲಾಸ್ ಅಳತೆ ಸಜ್ಜಕ ಮಾಡಕತ್ತೀನಿ. ದಪ್ಪ ರವೆ ತೊಗೊಂಡಿನಿ ಸಜ್ಜಕ ಮಾಡೋಕೆ. 2 ಗ್ಲಾಸ್ ರವಕ್ಕೆ 6 ಗ್ಲಾಸ ನೀರು ಹಾಕ್ಕೊಂಡಿನಿ ರೀ. ಅಂದ್ರೆ 1 ಗ್ಲಾಸ್ ಮಾಡಂಗಿತ್ತಂದ್ರೆ ನೀವು 3 ಗ್ಲಾಸ್ ನೀರು ಹಾಕ್ಕೋಬೇಕು ರೀ. ಬೆಲ್ಲ ಮಾತ್ರ 1 ಗ್ಲಾಸಿಗೆ 2 ಗ್ಲಾಸ್ ಬೆಲ್ಲ ಹಾಕ್ಕೋಬೇಕು ರೀ. ಯಾಕಂದ್ರೆ ಇದು ರವೆ ಜಾಸ್ತಿ ಸ್ವೀಟ್ ಹಿಡ್ಕೊಂಬಿಡ್ತದೆ ರೀ, ಜಾಸ್ತಿ ಸ್ವೀಟ್ ಅನ್ಸಲ್ಲ. ಕಮ್ಮಿ ತಿನ್ನೋಂಗಿದ್ರೆ ಪರವಾಗಿಲ್ಲ, 1.5 ಹಾಕೋಬಾರ್ದು. 1 ಗ್ಲಾಸ್ ರವಕ್ಕೆ 1.5 ಗ್ಲಾಸ್ ಬೆಲ್ಲ ಹಾಕೋಬೋದು ರೀ. 3 ಗ್ಲಾಸ ನೀರು ಹಾಕೋಬೇಕು ರೀ. ನಾ 2 ಗ್ಲಾಸ್ ಅಳತಿ ಮಾಡಕತ್ತೇನೆ ರೀ, 6 ಗ್ಲಾಸ್ ನೀರು ಹಾಕ್ಕೊಂಡೀನಿ ರೀ. ನಾನು 4 ಗ್ಲಾಸಿನ ಬೆಲ್ಲ ಹಾಕ್ಕೊಂಡಿಲ್ಲ ರೀ, 3.5 ಗ್ಲಾಸಷ್ಟು ಬೆಲ್ಲ ಹಾಕ್ಕೊಂಡಿನಿ ನೋಡಿರಿ. ಫಸ್ಟ ನೀರು ಬೆಲ್ಲ ಹಾಕ್ಕೊಂಡು ಕುದಿಸ್ಕೊಂಡಿನಿ ರೀ. ನೀರೆಲ್ಲ ಕುದ್ಮೇಲೆ ಸೋದಿಸ್ಕೊಂಡಿನಿ ರೀ. ಸೋದಿಸ್ಕೊಂಡ್ಮೇಲೆ ನೀರು ಕುದಿಯೋ ಟೈಮಿಗೆ, ಬೆಲ್ಲದ ನೀರು ಕುದಿಯೋ ಟೈಮಿಗೆ ರವೆ ಹಾಕ್ಕೊಂಡು ಚೆನ್ನಾಗಿ ಸ್ಪೂನಿಂದ ತಿರುಗ್ಕೊಂತ ಇರ್ಬೇಕು ರೀ. ಇಲ್ಲಾಂದ್ರೆ ಗಂಟಾಗೋ ಚಾನ್ಸಸ್ ಇರ್ತದೆ ರೀ. ಅದಕ್ಕೋಸ್ಕರ ನೋಡಿರಿ, ತಿರುಗಿಸಂದ್ರೆ ಮ್ಯಾಲೆ ಮುಚ್ಚಿಕೇಶಂದ್ರೆ ಒಲೆನ ಫುಲ್ಲು ಸ್ಲೋದಲ್ಲಿ ಇಟ್ಟೀನಿ ರೀ. ಯಾಕಂದ್ರೆ ಸ್ಲೋದಾಗ ಇಟ್ರೇ ಅದು ಚೆನ್ನಾಗಿ ಅರಳ್ಕೊಂಬರ್ತದೆ ರವೆ, ಇಲ್ಲಾಂದ್ರೆ ಚೆನ್ನಾಗಿ ಚಂದ ಆಗಲ್ಲ ರೀ. ದಪ್ಪ ದಪ್ಪ ಇರ್ತವಲ್ಲ ರವೆ, ಚಂದ ಆಗಲ್ಲ, ಬಿರುಸಾಗಿ ಬಿಡ್ತದೆ ಸಜ್ಜಕ. ಆಮೇಲೆ ರಾಗಿ ಗಂಜಿನೂ ಆಯ್ತು ರೀ. ರಾಗಿ ಗಂಜಿ ಒಂದು ಪ್ಲೇಟ್ನಾಗ ಹಾಕಿಡಕತ್ತೀನಿ ರೀ. ನನ್ನ ಮಗನಿಗೂ ಕುಡಿಸ್ಬೇಕು. ಹಾಗೆ ನಾನು ಕುಡಿದ್ಬಿಟ್ಟು ಮುಂದಿನ ಕೆಲಸ ಮಾಡ್ಬೇಕಂತೇಳಿ ಹಿಟ್ಟು ನಾದ್ಕೊಳಕತ್ತೀನಿ ನೋಡಿರಿ. ಇದಕ್ಕೆ ಹೋಳ್ಗೆ ಮಾಡೋಕೆ ಗೋಧಿ ಹಿಟ್ಟು ತರಿಸಿದ್ದೆ ರೀ. ಗೋಧಿ ಹಿಟ್ಟು ನಾದಕತ್ತೀನಿ ರೀ. ಇದಕ್ಕೊಂದು ಸ್ವಲ್ಪ ಉಪ್ಪು ಹಾಕಿಶಂದ್ರೆ ನೀರು ಹಾಕಿ ಹೋಳಿಗೆ ಹದಕ್ಕೆ ಬರುವಂಗೆ ನಾದ್ಕೊಳಕತ್ತೀನಿ ರೀ. ಚಪಾತಿ ಹಿಟ್ಟಿಗಿನ ಸ್ವಲ್ಪ ಅಳಕ್ಕಿರ್ಬೇಕು ರೀ ಇದು. ಯಾಕಂದ್ರೆ ಚಪಾತಿ ಹಿಟ್ಟಿನಂಗಾದ್ರೆ ಹೋಳಿಗೆ ಮಾಡೋಕೆ ಬರೋಲ್ಲ. ಚಪಾತಿ ಹಿಟ್ಟಿಗಿನ ಸ್ವಲ್ಪ ಲೂಸ್ ಇರ್ಬೇಕು ರೀ. ಅದಕ್ಕೋಸ್ಕರ ಹೋಳಿಗೆ ಹಿಟ್ಟಿನ ಹದಕ್ಕೆ ನಾದ್ಕೊಳಕತ್ತೀನಿ ರೀ. ಇದು ನಾದ್ಕೊಂಡಾದ್ಮೇಲೆ ಬದ್ನಿಕಾಯಿ ಪಲ್ಯ ಮಾಡ್ಬೇಕು ರೀ. ನಾ ಬದ್ನಿಕಾಯಿ ಪಲ್ಯ ಮತ್ತು ಅನ್ನ ಮಾಡಬೇಕು. ಅನ್ನ ಆದ್ಮೇಲೆ ಹಪ್ಪಳ ಬಜ್ಜಿ ಮಾಡ್ಬೇಕು ರೀ. ಅಮಾಸೆ ಅಂದ್ರೆ ಇವೆಲ್ಲ ಅಡುಗೆಗಳು ನಮ್ಮ ಕಡೆ ಇದ್ದಂಗೆ ನೋಡಿರಿ. ಅಮಾಸೆ ಹುಣ್ಣಿಮೆ ಯಾವುದು ಬಿಡಲ್ಲ. ಹಳ್ಳಿ ಕಡೆ ಎಲ್ಲನೂ ಮಾಡ್ತೀವಿ ನಾವು. ದೇವ್ರ ಪೂಜೆ ಆಯಿತು, ದೇವ್ರ ನೈವೇದ್ಯ ಕೊಡೋದಾಯಿತು, ಮಾಡೇಬೇಕು ರೀ ನಾವು ಅಮಾಸೆ ಹುಣ್ಣಿಮೆ ಬಂತಂದ್ರೆ. ಹಾಗೆ ಈಗ ಬದ್ನಿಕಾಯಿ ಪಲ್ಯ ಮಾಡೋಕೆ ಬದ್ನಿಕಾಯಿ ಎಲ್ಲ ಕಟ್ ಮಾಡ್ಕೊಂಡು ಈಗ ನೀರಾಗ ಈ ಥರ ನೆನೆ ಹಾಕ್ಬೇಕು ರೀ. ನೆನೆ ಹಾಕ್ರೆ ಬದ್ನಿಕಾಯಿ ಕಪ್ಪಾಗಲ್ಲ. ಇದ್ರಾಗ ಸ್ವಲ್ಪ ಪಾತ್ರೆ ಇಟ್ಕೊಂಡು ಬದ್ನಿಕಾಯಿ ಪಲ್ಯ ಪಾಣಿ ಮಾಡೋಕೆ ಎಣ್ಣೆ ಹಾಕಿ, ಜೀರಿಗೆ ಸಾಸಿವೆ ಹಾಕಿ, ಕರಿಬೇವು ಹಾಕೀನಿ ರೀ. ಕರಿಬೇವು ಎಲ್ಲ ಸ್ವಲ್ಪ ಚಿಟಪಟ ಅಂದಮೇಲೆ ಈರುಳ್ಳಿ ಮತ್ತು ಬದ್ನೆಕಾಯಿ ನೀರಾಗೆಲ್ಲ ಹೊಳ್ಟಿದ್ನಲ್ಲ ರೀ, ಎರಡು ಮಿಕ್ಸ್ ಮಾಡಿ ಹೋಳ್ಕೊಂಡಿದ್ದೆ ರೀ. ಇದು ಹೋಳ್ಕೊಂಡಿರೋಂಥದ್ದು ಆಮೇಲೆಗೆ ಒಗ್ಗರಣೆ ಪಾತ್ರೆಗೆ ಹಾಕೊಳಕತ್ತೀನಿ ರೀ. ಒಗ್ಗರಣೆ ಪಾತ್ರೆ ಹಾಕೊಂಡ್ಮೇಲೆ ಈ ಥರ ಇಕ್ಕಳಕ್ಕೆ ಸಹಾಯದಿಂದ ಈ ಥರ ಮಿಕ್ಸ್ ಮಾಡ್ಕೊರಿ. ಈ ಥರ ಮಿಕ್ಸ್ ಮಾಡಿಕೊಂಡ್ರೆ ನೀಟಾಗಿ ಪಲ್ಯ ಮಿಕ್ಸ್ ಆಗ್ತದೆ ರೀ. ಆಮೇಲೆ ಇದು ಸ್ವಲ್ಪ ಬೇಯಕ್ಕೆ ಉಪ್ಪು ಹಾಕ್ಕೊಂಡು, ಜಲ್ದಿ ಬೇಯ್ತದಲ್ಲ ರೀ, ಅದಕ್ಕೋಸ್ಕರ ಉಪ್ಪು ಹಾಕ್ಕೊಂಡು ಮ್ಯಾಲೆ ಒಂದು ಪ್ಲೇಟ್ ಮುಚ್ಚಿಡಕತ್ತೀನಿ ರೀ. ಪ್ಲೇಟ್ ಮುಚ್ಚಿಟ್ಟ ಮೇಲೆ ಇದು ಜಲ್ದಿ ಉಮ್ಗೈದು ಬಿಡ್ತದೆ ರೀ. ಸ್ವಲ್ಪ ಎಣ್ಣೆಯಲ್ಲೇ ಫ್ರೈ ಆದ್ರೆ ಚೆನ್ನಾಗಿರ್ತದೆ ರೀ. ಇಲ್ಲಾಂದ್ರೆ ಅದು ನೀರು ಹಾಕ್ದೆ ಅಂದ್ರೆ, ತಕ್ಷಣ ನೀರು ಹಾಕ್ದೇವು ಅಂದ್ರೆ ಚೆನ್ನಾಗಿ ಟೇಸ್ಟ್ ಕೊಡಲ್ಲ ರೀ ಪಲ್ಯ. ಈ ಥರ ಸ್ವಲ್ಪ ಫ್ರೈ ಎಲ್ಲ ಬಿಡ್ಬೇಕು ರೀ ಎಣ್ಣೆಗೆ. ಸ್ವಲ್ಪ ಪ್ಲೇಟ್ ಮುಚ್ಚಿಟ್ರೆ ಐತ್ರಿ ನೀಟಾಗಿ. ನೋಡಿರಿ ಎಷ್ಟು ಸ್ಮೂತಾಗಿ ಫ್ರೈ ಆಗ್ಯದ ರೀ ತಾನೇ. ಒಂದು 3 ನಿಮಿಷ ಫ್ರೈ ಆಗಕ್ಕೆ ಬಿಡಬೇಕು. ಅದಾದಮೇಲೆ ನಿಮಗೇನಾದರೂ ಮತ್ತು ಖಾರದ ಪುಡಿ, ಉಪ್ಪು ಅವೆಲ್ಲ ಹಾಕೋಬೇಕು ರೀ. ಉಪ್ಪು ಅಂತ ಹಾಕಿನಲ್ಲ ರೀ, ಸದ್ಯಕ್ಕೇನು ಮತ್ತೆ ಬೇಡ, ಕರೆಕ್ಟಾಗಿ ಹಾಕೊಂಡಿನಿ ಉಪ್ಪು. ಹುಣ್ಸೆಹಣ್ಣು ಇಟ್ಟಿದ್ದೆ ರೀ, ಟೊಮಾಟೊ ಹಾಕಿಲ್ಲಲ್ಲ ರೀ, ಅದಕ್ಕೋಸ್ಕರ ಹುಣ್ಸೆಹಣ್ಣು ನಾನು ಇಟ್ಟಿದ್ದೆ. ಹುಣ್ಸೆಹಣ್ಣಿನ ರಸ ಹಾಕಿನಿ ಹಿಂಡ್ಕೊಂಡು. ಆಮೇಲೆ ಅರಿಶಿಣ ಪುಡಿ, ಗರಂ ಮಸಾಲ ಹಾಕೀನಿ ರೀ. ಆಮೇಲೆ ಧನಿಯಾ ಪುಡಿ ಹಾಕೀನಿ. ನಿಮ್ಗೆ ಇಷ್ಟ ಇದ್ದರೆ ಹಾಕೋಬೋದು ರೀ ಧನಿಯಾ ಪುಡಿ, ಗರಂ ಮಸಾಲ. ಇಲ್ಲಾಂದರೆ ಖಾರ, ಉಪ್ಪು, ಅರಿಶಿಣ ಇಷ್ಟನೂ ಹಾಕೋಬೋದು. ಆಮೇಲೆ ಒಂದೆರಡು ಸ್ಪೂನ್ ಅಚ್ಚ ಖಾರದ ಪುಡಿ ಹಾಕ್ಕೊಂಡಿನಿ ರೀ. ಕೆಲವೊಬ್ಬರು ಮಸಾಲೆ ಇಷ್ಟಪಡ್ತಾರೆ, ಕೆಲವೊಬ್ಬರು ಮಸಾಲೆ ಇಷ್ಟಪಡಲ್ಲ. ಅದಕ್ಕೋಸ್ಕರ ಅವ್ರವ್ರ ಇಷ್ಟಾನುಸಾರ ಮಾಡ್ಕೋಬೋದು ರೀ. ಆಮೇಲೆ ಇನ್ನೊಂದು ಸ್ವಲ್ಪ ಕುದಿಬೇಕಿತ್ತು ರೀ, ಅದಕ್ಕೋಸ್ಕರ ಬೇಕಾದಷ್ಟು ನೀರು ಹಾಕ್ಕೊಂಡು, ಅದು ಕುದಿಯೋಷ್ಟು ನೀರು ಹಾಕ್ಕೊಂಡು ಪ್ಲೇಟ್ ಮುಚ್ಚಿಟ್ಟೀನಿ. ಇದು ಕುದ್ದಾದ್ಮೇಲೆ ಲಾಸ್ಟಲ್ಲಿ ನಾವು ಶೇಂಗಿನ ಪುಡಿ ಹಾಕೋತೀವಿ ರೀ. ಫಿಕ್ಸ್ ಎಲ್ಲ ಪಲ್ಯಕ್ಕೆ ನಾವು ಶೇಂಗಿನ ಪುಡಿ ಇಲ್ಲಾರ್ದೆ ಪಲ್ಯನೇ ಮಾಡಲ್ಲ ರೀ. ಈ ಶೇಂಗಿನ ಪುಡಿ ಹಾಕ್ರೆ ಪಲ್ಯ ಚಂದ ಟೇಸ್ಟ್ನೂ ಬರ್ತದೆ ರೀ. ಹಾಗೆ ಶೇಂಗಿನ ಕಾಳು ಆರೋಗ್ಯಕ್ಕೆ ಒಳ್ಳೆಯದು ಅಂತ ಹೇಳ್ತಾರೆ ರೀ. ಬಡವರ ಬಾದಾಮಿ ಅಂದರೆ ಶೇಂಗಿನ ಕಾಳು ರೀ. ಅದಕ್ಕೋಸ್ಕರ ನಮ್ಮ ಆರೋಗ್ಯಕ್ಕೆ ಹೆಲ್ದಿನೂ ಆಗಿರ್ತದೆ ರೀ. ಹಾಗೆ ಕಡಿಮೆ ರೇಟಲ್ಲೂ ಸಿಗ್ತದೆ ರೀ ನಮ್ಮ ಅನುಕೂಲ ತಕ್ಕಂತೆ. ಈಗ ಒಂದು ಸ್ವಲ್ಪ ಪುಡಿ ಹಾಕಿದ್ಮೇಲೆ ಮಿಕ್ಸ್ ಮಾಡಿಕೊಂಡು ಮೇಲೊಂದು ಪ್ಲೇಟ್ ಮುಚ್ಚಿಟ್ಟಿರಿ. ಒಂದು ಒಂದು ನಿಮಿಷ ಮುಚ್ಚಿಟ್ರೆ ಸಾಕ್ರಿ. ನೋಡಿರಿ, ಜಳಕ ಮಾಡಿಕೊಂಡು ಪೂಜೆ ಮಾಡ್ತೀನಿ ಅಂತೇಳಿ ರೆಡಿಯಾಗಿ ಪೂಜೆ ಮಾಡಕತ್ತಾಳ್ರಿ. ಅವು ಡ್ರೆಸ್ ಚಂದಿಲ್ಲ ಅಂತ್ರಿ, ಚುಚ್ಚಾಕತ್ತಾವ ಅಂತ ಅವು ಕಳ್ದಳ್ರಿ. ಈ ಬೇರೆ ಡ್ರೆಸ್ ಹಾಕ್ಕೊಂಡು ಪೂಜೆ ಮಾಡಕತ್ತಾಳ್ರಿ. ಆಕೆ ಪೂಜೆ ಮಾಡೋ ರೀತಿ ನೋಡ್ರಿ, ಕುಂಕುಮದಾಗೆ ದೇವ್ರಿಗೆ ಮುಣ್ಸಿಬಿಟ್ಟಾಳ್ರಿ. ಹೇಳಿದ ಮಾತು ಕೇಳಲ್ಲ, ಪೂಜೆ ಮಾಡ್ತೀನಿ ಅಂತೇಳಿ ಮಾಡಕತ್ತಾಳ ನೋಡಿರಿ. ಈಗ ಆಕಿ ಮಾಡಿದ್ಮೇಲೆ ನಾವು ಒಂದು ಟೈಮ್ ನೀಟಾಗಿ ಮಾಡಬೇಕು. ಕೈ ಮುಗಿದಳ್ರಿ, ಆಯ್ತು ಪೂಜೆ ಮುಗೀತ್ರಿ. ಕೈ ಮುಗಿದು ನಿಂತಳ್ರಿ. ಈಗ ದೇವ್ರಿಗೆ ಹೋಗ್ತಾರಂತ್ರಿ ನೈವೇದ್ಯ ಕೊಡಕ್ಕೆ. ಹೋಳಿಗೆ ಎಲ್ಲ ಆಗ್ಯಾವ, ನೈವೇದ್ಯ ಕೊಡಕ್ಕೆ ಹೊಂಟಾರ್ರಿ ದೇವ್ರಿಗೆ. ಊರಾಗ ಅದ ರೀ ದೇವ್ರ ಗುಡಿ ಎಲ್ಲ ಊರಾಗ ಅವ ರೀ. ನಾವು ಸ್ವಲ್ಪ ಹೊರಗೆ ಗೇಟಿಗೆ ಕಟ್ಟದ್ರಿ ಮನೆ, ಊರಾಗ ನೈವೇದ್ಯ ಕೊಡಕ್ಕೆ ಹೋಗ್ಯಾರಿ. ಅವ್ರು ಹೋದ್ಮೇಲೆ ಇನ್ನೊಂದು ಸಲ ನೀಟಾಗಿ ದೇವರೆಲ್ಲ ಚೆನ್ನಾಗಿ ಜೋಡಿಸ್ಕೊಂಡು ಪೂಜೆನ ಕಂಪ್ಲೀಟ್ ಮಾಡಿದೆ ರೀ. ಇವತ್ತು ಕುಂಕುಮ ಎಲ್ಲ ಹಚ್ಚಿದ್ಲಲ್ಲ ರೀ, ಮತ್ತೆ ಇದು ಮಾಡೋಕೆ ಹೋಗಿಲ್ಲ. ಅದು ದೇವ್ರನ್ನ ಸ್ವಲ್ಪ ನೀಟಾಗಿ ಇಟ್ಕೊಂಡು ಹೂವು ಎಲ್ಲ ಮುಡಿಸಿ ನೈವೇದ್ಯ ಹಿಡ್ದೀನಿ ರೀ. ಹೋಳ್ಗೆ, ಬದ್ನೆಕಾಯಿ ಪಲ್ಯ, ಅನ್ನ ನೈವೇದ್ಯ ಹಿಡ್ದೀನಿ ರೀ. ಆಮೇಲೆ ಬೆಂಕಿನ ಕಾಸಿ ಲೋಬನ ಹಾಕೀನಿ ರೀ.
ನೋಡಿರಿ, ಪ್ರತಿ ಅಮಾವಾಸ್ಯೆಗೂ ನಾವು ಇದೇ ರೀತಿಯಾಗಿ ಪೂಜೆ ಮಾಡಿ ನೈವೇದ್ಯ ಮಾಡಿ ದೇವ್ರ ನೈವೇದ್ಯ ಇಡ್ತೀವಿ. ಇನ್ನೊಂದು ಸ್ವಲ್ಪ ಹೋಳಿಗೆ ಅದ ರೀ, ಹೋಳಿಗೆ ಮಾಡಬೇಕು. ಸದ್ಯಕ್ಕೆ ನೈವೇದ್ಯ ಪೂರ್ತಕ್ಕೆ ಅಷ್ಟೇ ಮಾಡಿಕೊಂಡು ಊರಾಗ ಹೋಗ್ಯಾರ್ರಿ. ನಾವು ಊಟ ಮಾಡೋಕ್ಕೇನೂ ಮಾಡಿಲ್ಲ, ಮಾಡ್ಬೇಕು ರೀ. ಹಾಗೆ ಇನ್ನೂ ನನ್ನ ಚಾನಲ್ನ ಯಾರೆಲ್ಲ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ, ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ. ಆಲ್ ಅನ್ನೋ ಬಟನ್ ಮೇಲೆ ಕ್ಲಿಕ್ ಮಾಡಿ, ನನ್ನ ಫಸ್ಟ್ ವೀಡಿಯೋಗಳು ನಿಮಗೆ ಬಂದು ತಲುಪ್ತಾವೆ ರೀ. ಹಾಗೆ ಒಂದೇ ಒಂದು ಲೈಕ್ ಕೊಡಿ. ನಿಮಗೆ ವೀಡಿಯೋ ಇಷ್ಟ ಆದರೆ ಲೈಕ್ ಕೊಡಿ. ನೀವು ಲೈಕ್ ಕೊಟ್ಟರೆ ನನ್ನ ವೀಡಿಯೋಗಳು ಹೆಚ್ಚಿನ ಜನಕ್ಕೆ ಹೋಗಿ ತಲುಪುತ್ತದೆ. ಹಾಗೆ ಹೊರಗೆ ತುಳಸಿ ಕಟ್ಟಿಗೆ ಮತ್ತು ದೇವ್ರ ಫೋಟೋಕ್ಕೆಲ್ಲ ಲೋಬನ ಹಾಕೊಂಬರಕ್ಕೆ ಹೋಗಿನಿ ರೀ. ಬೆಳಗ್ಗೆ ಎದ್ದು ರಂಗೋಲಿ ಇಳಿಸ್ತೀನಿ ರೀ. ನನ್ನ ಮಗ ಎದ್ದ ತಕ್ಷಣ ಆಯಿತು, ಒಂದು 5 ನಿಮಿಷನ ಆಗಿಲ್ಲ ರೀ, ಎಲ್ಲ ಹಾಳು ಮಾಡಿ ಕೆಡಿಸ್ಬಿಡ್ತಾನೆ ರೀ. ಅದಕ್ಕೋಸ್ಕರ ತುಳಸಿ ಕಟ್ಟೆಗೆ ಏನು ಲೋಬನ ಹಾಕೋದು ತೋರ್ಸೋಕ್ಕಾಗಲಿಲ್ಲ. ಎಲ್ಲ ರಂಗೋಲಿ ಎಲ್ಲ ಕಚ್ಚಿ ಬಿಚ್ಚಿ ಮಾಡಿಬಿಟ್ಟಿದ್ದಾರೆ, ಕೆಡಿಸಿಬಿಟ್ಟಿದ್ದ. ಮಕ್ಕಳಿದ್ದ ಮನೆಗೆ ಹಿಂಗೆ ಅಲ್ರಿ, ಒಂದು 5 ನಿಮಿಷನೂ ಅವ್ರು ಕುಂತಲ್ಲಿ ಕುಂದ್ರಲ್ಲ, ನಿಂತಲ್ಲಿ ನಿಂದ್ರಲ್ಲ. ಕೆಲಸ ಅಂತೂ ಒಂದಕ್ಕೆ ಎರಡು ಕೆಲಸ ಹಚ್ತಾರೆ. ಪ್ರತಿ ಅಮಾವಾಸ್ಯೆಗೂ ನಮ್ಮ ಮನೆಯವರು ಕಾರ್ ಪೂಜೆ ಮಾಡ್ತಾರೆ ರೀ. ಯಾಕಂದ್ರೆ ನಮ್ಮ ಬದುಕು ನಡೀತಾ ಇರೋದೇ ಆ ಕಾರಿನ ಮೇಲೆ ರೀ. ಆಮೇಲೆ ಸ್ವಲ್ಪ ಪುಳಿಯೋಗರೆ ಮಾಡ್ಕೊಂಡ್ರೆ ಅಂತೇಳಿ ಪುಳಿಯೋಗರೆಗೆಲ್ಲ ಒಗ್ಗರಣೆ ಮಾಡ್ಕೊಂಡು ಇಟ್ಕೊಂಡಿನಿ ರೀ. ಇದೇನು ರೆಸಿಪಿ ತೋರ್ಸೋಕ್ಕಾಗಿಲ್ಲ ನೋಡಿರಿ. ರೈಸಲ್ಲೇ ಕಲಿಸ್ಕೊಂಡು ಪುಳಿಯೋಗರೆ ಅಂತೂ ರೆಡಿ ಆಯಿತು. ಹಾಗೆ ಹೋಳಿಗೆ ಮಾಡೋದೈತ್ರಿ. ಈಗ ಸದ್ಯಕ್ಕೆ ಎರಡೇ ಹೋಳಿಗೆ ಮಾಡೋದಿಲ್ಲ ರೀ, ಹೋಳಿಗೆ ಮಾಡ್ಬೇಕು ರೀ ಇನ್ನು. ನೋಡಿರಿ, ಎರಡೇ ಹೋಳಿಗೆ ಅವ, ಇನ್ನು ಹೋಳಿಗೆ ಊಟ ಮಾಡೋಕೆ ಮಾಡಬೇಕು. ನೈವೇದ್ಯಕ್ಕೆಲ್ಲ ರೆಡಿ ಮಾಡ್ಕೊಂಡಾರಿ. ಈ ಕಡೆ ಬೇರೆ ಕಡೆ ನೈವೇದ್ಯ ಒಯ್ಬೇಕು ರೀ ಸದ್ಯಕ್ಕೆ. ಕಾಯಿ, ಊದ್ಬತ್ತಿ, ನೈವೇದ್ಯ ಎಲ್ಲ ರೆಡಿ ಮಾಡ್ಕೊಂಡು ಇಟ್ಕೊಂಡ್ರೆ ಇನ್ನು ಇದಿಷ್ಟು ಹೋಳಿಗೆ ಮಾಡ್ಬೇಕು ರೀ. ಇನ್ನು ಇಷ್ಟು ಹಿಟ್ಟು ಅದ. ಹೋಳಿಗೆ ಆದ್ಮೇಲೆ ಊಟ ಗೀಟ ಮಾಡಿಕೊಂಡು ಬಟ್ಟೆ ಒಕ್ಕೊಂಬಂದೆ ರೀ. ಬಟ್ಟೆ ಆದ್ಮೇಲೆ ಪಾತ್ರೆ ಗೀತ್ರೆ ತೊಳ್ಕೊಂಡು ಸಿಂಕ್ನೆಲ್ಲ ಕ್ಲೀನಾಗಿ ಇಟ್ಕೊಂಡೀನಿ ರೀ. ಈಗ 5 ನಿಮಿಷನೇ ಆಗಲ್ಲ ರೀ, ಮತ್ತು ನನ್ನ ಮಕ್ಕಳು ಊಟ ಮಾಡಿ ಮತ್ತು ಸಿಂಕೆಲ್ಲ ಗಲೀಜು ಮಾಡಿಬಿಡ್ತಾರೆ. ಮತ್ತು ನೋಡಿ, ಮತ್ತು ಹಾಗೆ ನಿನ್ನೆದಿದ್ರಿ ವಿಡಿಯೋ, ಇದು ಫ್ರೂಟ್ಸ್ ಸಲಾಡ್ ಮಾಡ್ಬೇಕಂತೇಳಿ ಮಾಡಾಕತ್ತಿದ್ದೇವೆ ರೀ. ಸುಮ್ಮನೆ ಮನ್ಯಾಗಿದ್ದು ರೀ ಫ್ರೂಟ್ಸ ಟ್ರೈ ಮಾಡೋಣ ಅಂತೇಳಿ ಟ್ರೈ ಮಾಡಿದೆ ರೀ. ನನ್ನ ಮಗಳು ಮಾಡಾಕತ್ತಾಳೆ ರೀ. ನೋಡು, ಇದ್ದಂಥ ಫ್ರೂಟ್ಸ್ ಎಲ್ಲ ಕಟ್ ಮಾಡ್ಕೊಂಡು ಇಟ್ಕೊಂಡೀನಿ ರೀ ಮನ್ಯಾಗಿದ್ದಂಥವು. ಮಕ್ಕಳಿಗೆ ಹೆಲ್ದಿ ಸ್ನ್ಯಾಕ್ಸ್ ಕೊಡಮ್ಮ ಅಂತೇಳಿ ಈ ಥರ ಸ್ಕೂಲಿಂದ ಬಂದಮೇಲೆ ಕೇಳ್ತಾಳೆ ರೀ, ಏನಾನ ತಿನ್ನಕ್ಕೆ ಕೊಡಮ್ಮ ಅಂತೇಳಿ. ಸ್ವಲ್ಪ ಕಲರ್ಫುಲ್ ಆಗಿರಲಿ ಅಂತೇಳಿ ಈ ಥರ ಮಾಡಿದ್ವಿ. ಆಮೇಲೆ ಆಕಿನ ಸ್ವಲ್ಪ ಉಪ್ಪು ಖಾರ ಹಾಕ್ಕೊಂಡು ಮಿಕ್ಸ್ ಮಾಡ್ಕೊಂಡು ನೋಡ್ರಿ, ತಿನ್ನಕತ್ತಾಳ. ಹಾಗೆ ದೊಡ್ಡವ್ರನ್ನೂ ಮಾಡ್ಕೊಂಡು ತಿನ್ಬೋದು ರೀ. ಧನ್ಯವಾದಗಳು.